ಇಲ್ಲಿ ನೋಡಿ, ಇವತ್ತು ಹೆಬ್ಬಾಳ ಬ್ರಿಡ್ಜ್ ಮೇಲೆ, ಹೆಬ್ಬಾಳದಿಂದ ಯಲಹಂಕ ಹೋಗೋ ಬ್ರಿಡ್ಜ್ ಮೇಲೆ ಏರ್ ಶೋ ಪ್ರಯುಕ್ತ ಟ್ರಾಫಿಕ್ ಆಗಿರೋದು. ಹತ್ತತ್ರ ಈ ಬ್ರಿಡ್ಜ್ ಎಂಡ್ ಆಗುತ್ತಲ್ಲ, ಅಷ್ಟು ದೂರನು ಟ್ರಾಫಿಕ್ ಇದೆ. ಇಲ್ಲಿಂದ ಹೆಬ್ಬಾಳದಿಂದ ಶುರು ಆಗಿರೋದು, ಓಕೆನಾ? ಹೆಬ್ಬಾಳದಿಂದ ಶುರುವಾಗಿ ಜಕ್ಕೂರು ಹತ್ರ ಎಂಡ್ ಆಗುತ್ತಲ್ಲ, ಅಲ್ಲಿವರೆಗೂ ಟ್ರಾಫಿಕ್ ಇದೆ. ಏನು ಕೆಲವರು ಕೇಳಿದ್ರೆ ಇದು ಏರ್ ಶೋಗೋಸ್ಕರ, ಏರ್ ಶೋ ಇಂದ ಆಗಿರೋದು ಟ್ರಾಫಿಕ್ ಅಂತಾರೆ. ಬಟ್ ಏರ್ ಶೋ ನಡೀತಾ ಇರೋದು ಈ ಕಡೆ ಯಲಹಂಕ ರೋಡು. ಇದು ಟ್ರಾಫಿಕ್ ಆಗಿರೋದು ಯಲಹಂಕ ಟು ಬೆಂಗಳೂರಿಗೆ ಹೋಗೋ ರೋಡಲ್ಲಿ.